Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇವತ್ತು ಬಂದುಬಿಟ್ಟು ಸ್ಯಾಟರ್ಡೇ, ವಾರ ಎಲ್ಲ ಮುಗಿಸಿ ಪೂಜೆ ಎಲ್ಲ ಈಗ ನಮ್ಮ ಮನೆ ದೇವ್ರಿಗೆ ಹೋಗೋಣ ಅಂತ ಹೊರಟಿದ್ದೀವಿ. ಅದು ಇಲ್ಲೇ ಹತ್ರ ಮಲ್ಸಂದ್ರದ ಹತ್ರ ಇರೋದು ಕೋಡಿ ರಂಗನಾಥ ಅಂತ. ಅಲ್ಲಿ ತುಂಬ ಚೆನ್ನಾಗಿದೆ ವೆದರೆಲ್ಲ, ತೋರಿಸ್ತೀನಿ. ನನಗೆ ಅಲ್ಲಿಗೆ ಹೋಗೋದು ಅಂದರೆ ಸಖತ್ ಇಷ್ಟ, ಯಾಕಂದರೆ ಅಲ್ಲಿ ಫುಲ್ಲು ಪೀಸ್ಫುಲ್ಲಾಗಿರುತ್ತೆ, ಒಂಥರ ಕೆರೆ ಐತೆ. ಸೊ ಹಂಗಾಗಿ ಆ ಕಡೆ ವೆದರೆಲ್ಲ ನಂಗೆ ಇಷ್ಟ. ಬನ್ನಿ ಹೋಗ್ತಾ ನಿಮಗೂ ತೋರಿಸ್ತೀನಿ.
ಸೊ ಫ್ರೆಂಡ್ಸ್, ವಿಡಿಯೋ ಕೊನೆವರೆಗೂ ನೋಡಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ವಿಡಿಯೋ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.
ಇದೆಲ್ಲ ಮಲ್ಸಂದ್ರದೇ
ಹಾಗೆ ಅಲ್ಲೇ ಇರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಯಾಕಂದರೆ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಫಸ್ಟ್ ನೀವೇ ವಿಡಿಯೋ ನೋಡ್ಬೋದು.
ಪೂಜೆಗೆ ಬಂದವ್ರೆ.
ಏನೋ ಮಾಡ್ತಾವ್ರೆ.
ಎಷ್ಟು ತಣ್ಣಗಿರುತ್ತೆ ಇಲ್ಲಿ. ಪಾಪ ಕೆರೆ ಐತೆ ಮಗ್ನೆ ಹಿಂದೆ.
ಕೈ ಮುಗಿ ಮಗನೇ, ತಾತನ ಮುಗಿ.
ಇನ್ನು ಅಲಂಕಾರ ಮಾಡ್ತಾರಲ್ಲ, ಅಲಂಕಾರ ಮಾಡ್ತಾರೆ.
ಹ್ಞೂ.
ಟೈಮ್ ಬಂದ್ಬಿಟ್ಟು ಒಂದು ಮುಕ್ಕಾಲು, ಐದು ನಿಮಿಷ ಆಯಿತು.
ಆ ಕಡೆ ಈ ದೇವ್ರನ್ನ ಕರ್ಕೊಂಡು ಹೋಗ್ಬೇಕು.
ಅಲಂಕಾರ ಮಾಡ್ತಾವ್ರೆ ಇನ್ನು.
ಗೃಹಪ್ರವೇಶ ಬಂದು ನಾನು
ಇವತ್ತೇನು ಇಷ್ಟೊಂದು ಚೆನ್ನಾಗಿ ಅಲಂಕಾರ ಮಾಡ್ತಾರೆ, ಕರ್ಕೊಂಡು ಹೋಗ್ತಾರೇನಪ್ಪ ಎಲ್ಲಾರ.
ಹಾಂ, ಇಲ್ಲ, ಮುಟ್ಬಾರ್ದು.
ಯಾರೋ ಮುಡಿ ಕೊಡಬೇಕು ಅಂತ ಮತ್ತು ಹರ್ಷೆವೆ ಎಲ್ಲ ಇತ್ತು, ಹಾಗಾಗಿ ಪೂಜೆ ಕೂಡ ತುಂಬ ಲೇಟಾಗೋಯಿತು.
ಬಾಗಿಣಿ ಸಣ್ಣ
ನಾವು ಒಂದೂವರೆ ಎರಡು ಗಂಟೆಗೆಲ್ಲ ಹೋಗಿದ್ದಕ್ಕೆ ಪೂಜೆ ಮಾಡಿಸಿ ಬರೋ ಅಷ್ಟರಲ್ಲಿ ಮೂರುವರೆ ಆಗೋಯಿತು.
ಐತೆ ನೋಡ್ಗಿಣಿ ಅಲ್ಲಿ.
ಇನ್ನು ಶ್ರಾವಣ ಬಂತು ಅಂದರೆ ಫುಲ್ ರಶ್ ಅಂತಲೇ ಹೇಳ್ಬೋದು. ಅಲ್ಲಿ ಹರ್ಸವೆ ರೀತಿ ಎಲ್ಲ ಮಾಡಿಬಿಟ್ಟು ನಮ್ಮೂರವರೆಲ್ಲ ಹೋಗಿ ಪೂಜೆ ಅಥವಾ ಏನೇ ಶುಭ ಕಾರ್ಯ ಇದ್ದರೂ ಆಲ್ಮೋಸ್ಟ್ ಶ್ರಾವಣ ಟೈಮಲ್ಲೇ ಮಾಡೋದು.
ಬಾ ಕೆರೆ ಹತ್ರ ಹೋಗೋಣ. ಇನ್ನ ಅಲಂಕಾರ ಮಾಡ್ತಾವ್ರೆ.
ಕೆರೆ ತಕ ಹೋಗೋಣ. ನೋಡಿ ಏನು ಫಾಸ್ಟಾಗಿ ಹೋಗ್ತಾನೆ. ಬಿಸಿಲು ಬಂಗಾರಿ, ಬೇಡ ಬಾ. ಇಲ್ಲ ನಿನ್ಕೊಂಡು ನೋಡು,
ಇಲ್ಲಿ ನಿಂತ್ಕೊಂಡು ನೋಡು ಅಷ್ಟೇ.
ಬಿಸಿಲು ಬಾ. ಹಾಂ ಸನ್ವಿತ್, ಈ ಸೈಡ್ ಬಾ, ಈ ಸೈಡ್ ಬಾ. ಕಣ್ಣು ಬಿಡೋಕ್ಕೆ ಆಗ್ತಿಲ್ಲ ನನ್ಗೆ, ಅಷ್ಟು ಬಿಸಿಲು ಐತೆ. ಕಾಲೆಲ್ಲ ಸುಡುತ್ತೆ.
ದೇವಸ್ಥಾನದ ಒಳಗಿದ್ರೆ ಅಷ್ಟು ಬಿಸಿಲು ಅಂತ ಕಾಣೋದೇ ಇಲ್ಲ, ಫುಲ್ ತಣ್ಣಗಿರುತ್ತೆ. ಇನ್ನು ಔಟ್ ಸೈಡ್ ಬಂದರೆ ಫುಲ್ ಬಿಸಿಲಿತ್ತು, ಕಣ್ಣು ಬಿಡೋಕ್ಕೆ ಆಗ್ತಿರ್ಲಿಲ್ಲ.
ಏನು ಈಚೆಲ್ಲ ಏನು ಬಿಟ್ಟಿದೀಯ? ಹ್ಞೂ
ಈ ಜಾಗಕ್ಕೆ ಹೋಗೋಣ.
ನಡಿ ಹೋಗೋಣ. ಏನು ಅನ್ನಿಸ್ತೀಯ? ಅವ್ನು ಟಣ್ಣ ಅನ್ನಿಸ್ತಾನಂತೆ.
ಬಾ
ಹೋಗಲ್ ಪಾಪ, ಕರ್ಕೊಂಡು ಹೋಗ್ತಾರೆ, ಟಣ್ಣ ಅನ್ಸು.
ಬಾ.
ಇನ್ನು ಪೂಜೆಗೆಲ್ಲ ಅಲಂಕಾರ ಮಾಡ್ತಿದ್ದಾರೆ, ಇನ್ನು ಪೂಜೆ ಸ್ಟಾರ್ಟ್ ಆಗಿಲ್ಲ. ಸೊ ಹಾಗಾಗಿ ವೆಯ್ಟ್ ಮಾಡ್ತಾ ಕೂತಿದ್ದೀವಿ. ಸಣ್ಣ ಗಂಟೆ ಹೊಡಿಬೇಕು ಅಂತ ಅವ್ರ ಪಪ್ಪನ ಕರ್ಕೊಂಡು ಹೋಗಿದ್ದಾನೆ. ಟೈಮ್ ಬಂದಲ್ಲೇ ಎರಡು ಗಂಟೆ ಆಗೈತೆ, ಇನ್ನೂ ಪೂಜೆ ಸ್ಟಾರ್ಟ್ ಆಗಿಲ್ಲ, ಮಧ್ಯಾಹ್ನದ ಪೂಜೆ.
ಇದು ಬಂದ್ಬಿಟ್ಟು ನೆರೆ ದೇವರು ಅಂತ, ಅದೇ ಮನೆಗೆಲ್ಲ ಕರ್ಕೊಂಡು ಹೋಗ್ತಾರಲ್ಲ ಮತ್ತು ಹೊತ್ಕೊಂತಾರಲ್ಲ ಆ ದೇವರು. ಯಾವುದೋ ಮನೇಲಿ ಫಂಕ್ಷನ್ ಇತ್ತು ಅಂತ ಇದಕ್ಕೂ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಿದ್ರು. ಕರ್ಕೊಂಡು ಹೋಗ್ಬೇಕು ಅಂತ ಏನೋ ರೆಡಿ ಮಾಡ್ತಾಯಿದ್ರು. ಇಲ್ಲೇ ನಾಗರ ಕಲ್ಲು ಕೂಡ ಇದೆ. ಸೊ ಒಬ್ಬೊಬ್ಬರು ಬಂದು ಇಲ್ಲೇ ನಾಗರು ಕೂಡ ಮಾಡ್ಕೊಂಡು ಹೋಗ್ತಾರೆ. ಯಾರೋ ಆಂಟಿದಿರು ಕೂಡ ನಾಗರು ಮಾಡ್ತಾಯಿದ್ರು. ಮೇಲ್ಗಡೆ ದೇವಸ್ಥಾನದ ಛಾವಣಿ ಬಂದ್ಬಿಟ್ಟು ಕಲ್ಲಿಂದಿರೋದ್ರಿಂದ, ಪಕ್ಕ ನೀರಿರೋದ್ರಿಂದ ಫುಲ್ಲು ತಣ್ಣಗಿರುತ್ತೆ ಒಳಗಡೆ.
ಅಲ್ಲಲ್ಲ, ಇಟ್ಟೆ ಇದೆ.
ಇನ್ನು ಹರ್ಸೇವೆ ಎಲ್ಲ ಮಾಡಿದ್ರು ಅಂತ ಹೇಳಿದ್ವಲ್ಲ, ಊಟಕ್ಕೆ ಕೊಡೋಕ್ಕೆ ಅಂತ ಫುಲ್ ನೀರೆಲ್ಲ ಹಾಕ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ರು. ಇದು ಹಳ್ಳಿ ಮರ ನೋಡಿ ಎಷ್ಟು ಚೆನ್ನಾಗಿ ಚಿಗುರೈತೆ, ನನಗೆ ಇಷ್ಟ ಆಯಿತು ಅಂತ ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ. ಫುಲ್ಲು ಎಳೆ ಚಿಗುರು ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಗೊತ್ತಾ. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ.
ಅಡಿಕೆ ಗಿಡದಿರೋದು ಇರೋದು ಎಲೆ ಎಂಬಲ್ವ ಅದು?
ದೇವ್ರಿಗೆ ಏನು ಇದಿಲ್ಲ ಪಾಪ, ಅದಕ್ಕೆ ದುಡ್ಡು ಕೊಡೋದು ನಾವು.
ಹ್ಞೂ ಹ್ಞೂ ಅಲ್ಲ, ಅಡಿಕೆ ಗಿಡದಲ್ಲಿ ಹಾಕಿರೋದು ಎಲೆ ಎಂಬ ಅದು.
ಏನು ಹ್ಞೂ ಅಂದರೆ ನಾನು
ಪೂಜೆ ಎಲ್ಲ ಮುಗಿಸ್ಕೊಂಡು ಬರೋವಷ್ಟರಲ್ಲಿ ಅಲ್ಲೇ ಟೈಮ್ ಬಂದು ಮೂರುವರೆ ಆಗಿತ್ತು. ಇನ್ನು ಗುಬ್ಬಿ ಎಂಟ್ರೆನ್ಸಲ್ಲೇ ಒಂದು ಹೋಟೆಲ್ ಇದೆಯಲ್ಲ, ಅಲ್ಲೇ ಹೋಗ್ಬಿಟ್ಟು ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ತಿತ್ತು.
ಹೌದು
ಬೆಳಗ್ಗೆ ರಾಗಿ ದೋಸೆ ತಿನ್ಕೊಂಡು ಹೋಗಿದ್ವಿ, ಸೊ ಜಾಸ್ತಿನೇ ಹೊಟ್ಟೆ ಹಸ್ತಿತ್ತು.
ಏನು ತಿಂತೀಯ? ಏನೂ ತಿನ್ನಲ್ವಂತೆ, ನಡಿ ಹೋಗೋಣ.
ಪೂರಿ ತಿಂತೀಯಾ? ಹ್ಞೂ
ನನ್ನ ಫೇವ್ರೆಟ್ ಪೂರಿ ಅಲ್ವಾ ಪುಟಾಣಿ?
ಅಲ್ಲಿ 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 ಅಲ್ಲಿ
ಐಸ್ ಕ್ರೀಮ್ ತಿಂದೆ ಸಾಕು, ಅದೇ ಆಗ ತಿನ್ನಿಲ್ವಾ?
ತಿನ್ನುತ್ತೆ.
ಐಸ್ ಕ್ರೀಮ್ ತಿಂತೀಯಾ? ಹಾಂ,
ನೋ ನೋ,
ಅಲ್ಲ ಅದರಲ್ಲಿ ಅಲ್ಲ ಅದರಲ್ಲಿ ಅಲ್ಲಿ
ಐತೆ ಅಷ್ಟೇ ಅಲ್ಲಿ. ಹಾಂ ಹಾಂ ಸಾಕು ಬಿಡು.
ಹೆಸರು ಬೇರೆ ಹಾಕ.
ಎರಡು ಊಟ ತಗೊಂಡ್ವಿ. ಇನ್ನು ಸಣ್ಣ ಔಟ್ಸೈಡ್ ಹೋದರೆ ಪೂರಿ ಬಿಟ್ಟು ಇನ್ನೇನು ತಿನ್ನಲ್ಲ ಹೋಟೆಲ್ನಲ್ಲಿ.
ಏ ಸುಮ್ಮನೆ ಊಟ ಮಾಡಲ್ಲ.
ಸೊ ಅದರಲ್ಲೇ ಪೂರಿ ಬಂದಿತ್ತಲ್ಲ, ಎರಡು ಪೂರಿ ತಿನ್ಕೊಂಡ ಅವನು.
ಇಟ್ಟು ಹಾಕೊಂಡು ಇಲ್ಲ ಹಾಕೊಳುತ್ತೆ ಮಮ್ಮಿತ.
ಅವ್ರ ಮಮ್ಮಿದ ಆಂಜನೇಯ ಲಿಪ್ಸ್ಟಿಕ್ ಎಲ್ಲ ತಗೊಂಡು ತುಟಿಗೆಲ್ಲ ಹಚ್ಕೊಂಡ್ಬಿಟ್ಟೈತೆ ಅಲ್ವಾ ಗಿಣಿ?
ನೀನು ಹಾಕೊಂಡಿದ್ದಲ್ಲ ಅಲ್ಲ, ಬೆಳಗ್ಗೆ ಹಾಕಂತಿದ್ದೆ ಲಿಪ್ಸ್ಟಿಕ್ಕಾ?
ಎಲ್ಲ
ನೀನು ಹಾಕಂತಿದ್ದೆ ಮನೇಲಿ, ಹಂಗಾರೆ ನೀನು ಆಂಜನೇಯನಾ?
ಏ ಆಂಜನೇಯಂಗ್ ಲಿಪ್ಸ್ಟಿಕ್ ಹಚ್ಕೊಳಕ್ ಬಂದಿಲ್ಲ ಕಣ್ರಿ.
ಹ್ಞೂ, ಮತ್ತು ನೀನು ಮಕ್ಕಳೆಲ್ಲ ಮೆತ್ಕೊಂಡಿದ್ದೆ ಆಂಜನೇಯ ಅಲ್ವಾ ನೀನು?
ಹ್ಞೂ, ಆಂಜನೇಯಂಗ್ ಪಾಪ ಅವ್ರ ಮಮ್ಮಿ ಲಿಪ್ಸ್ಟಿಕ್ ಹಚ್ಕಟ್ಟಾಗ ಹಚ್ಕೊಳಕ್ ಬಂದಿಲ್ಲಲ್ಲ. ಅಯ್ಯೋ, ನೀಟಾಗಿ ಹಚ್ಕೊಂಡಿಲ್ಲ, ಮುಖಕ್ಕೆಲ್ಲ ಹಚ್ಕೊಂಡ್ಬಿಟ್ಟೈತಲ್ವಾ? ಎಲ್ಲಿಗೆಲ್ಲ ಹಚ್ಕೊಂಡೈತೆ ಆಂಜನೇಯ?
ಇಲ್ಲ ಅಲ್ಲ
ಅಲ್ಲೆಲ್ಲ ಹಚ್ಕೊಂಡ್ಬಿಟ್ಟೈತಾ? ಥೋ, ಮುಖ ತೊಳ್ಸೋದ ನಾವು ಆಂಜನೇಯಂಗೆ ನೀಟಾಗಿ, ಲಿಪ್ಸ್ಟಿಕ್ ನೀಟಾಗಿ ಹಾಕೋದ ಆಂಜನೇಯಂಗೆ? ಹ್ಞೂ ಸರಿ ಬಿಡು ಮಗನೆ.
ಇಲ್ಲ ಅಲ್ಲಿ ಮಾಡ್ಬೋದು.
ಅಲ್ಲೆಲ್ಲ ಮಾಡಬಾರ್ದು, ಮಾಡ್ಕೋಬಾರ್ದು ಅಲ್ವಾ?
ಅಲ್ಲಲ್ಲಿ
ಹ್ಞೂ
ಅಲ್ಲಿ ಅದು ಬರುತ್ತೆ.
ಹ್ಞೂ, ಗೊತ್ತಾಗಿಲ್ಲ. ಆಂಜನೇಯರ್ ಮಮ್ಮಿ.
ಅಮ್ಮ, ಇಬ್ಬಿ ಬರುತ್ತೆ ಅದಕ್ಕೆ.
ಹ್ಞೂ, ಅಲ್ಲೆಲ್ಲ ಲಿಪ್ಸ್ಟಿಕ್ ಹಾಕೊಂಡ್ರೆ ಇರುವೆ ಬರುತ್ತಾ? ಹ್ಞೂ, ಸರಿ ಪುಟ್ಟಣ್ಣ.
ಇಲ್ಲಿ ಕಣ್ಣ.
ಹ್ಞೂ
ಅಲ್ಲಿ ಕಣ್ಣ.
ಹ್ಞೂ
ಮಾಂತಕೋಗಿ
ಹ್ಞೂ
ಬೂತುಪ್ಪದಲ್ಲ.
ಭೂತಪ್ಪ ಅಲ್ಲ ಗಿಣಿ, ಅದು ಆಂಜನೇಯ.
ಅಂದುಕನ್ನ ತಲನಿಲ್ಲ ಬಿಟ್ಟುಕೊಂಡು.
ಹ್ಞೂ, ಅಲ್ಲೆಲ್ಲ ಲಿಪ್ಸ್ಟಿಕ್ ಹಾಕೊಂಡಿರೋದು ನಾವು ಹೋಗಿ ತೊಳೆದು ಬರೋಣ. ಯಾಕೆ?
ಅದು ಇಬ್ಬರು ಬರ್ತಾರೆ.
ಹ್ಞೂ, ಇರುವೆ ಬರ್ತವೆ ಅಂತ ನಾವು ಹೋಗಿ ತೊಳೆದು ಬರೋಣ ಈಗ. ಅಯ್ಯೋ,
ನೀ ತಂದೋಗಿ.
ನೀರು ತಗೊಂಡೋಗೋಣ, ಚೊಂಬಲ್ ತಗೊಂಡೋಗೋಣ.
ತಂಬಲ್ಲಿ.
ಆಮೇಲೆ
ಆಮೇಲೆ
ಹ್ಞೂ
ತುಪ್ಪು ತಂದೋಣ.
ಹ್ಞೂ
ತುಪ್ಪೆಲ್ಲ ತಂದೋಣ.
ಸೋಪೆಲ್ಲ ತಗೊಂಡೋಗ್ಬೇಕಂತೆ ಕಣ್ರಿ. ತಗೊಂಡೋಗಿ ಆಂಜನೇಯಂಗೆ ಮುಖ ತೊಳೆದು ಬರ್ಬೇಕಂತೆ.
ಏನು ಬಿಸಿಲು ನೆರಳೇ ಇಲ್ವಲ್ಲ ಪಾಪ ಇಲ್ಲಿ.
ಹ್ಞೂ
ಮಾ ಮಮ್ಮಿದ.
ಹ್ಞೂ
ಆ ಮಮ್ಮಿದು.
ಅವ್ರ ಮಮ್ಮಿದಾ ಲಿಪ್ಸ್ಟಿಕ್ಕು?
ಹ್ಞೂ.
ಹ್ಞೂ,
ಆ ಮಮ್ಮಿ ಅದು ಕೊಟ್ಟು.
ಅವ್ರ ಮಮ್ಮಿ ಒದೆ ಕೊಡುತ್ತಾ?
ಹ್ಞೂ. ಇದು ಕೆತ್ತಾಕಿ ನಿನ್ನ ಕೂಲಲ್ಲಿ.
ಕೂದಲು ಕೊಟ್ಟೋಗ್ತೀಯಾ? ಮನೆಗೆ ಬಂದ್ವು ಇಳಿಯದಾ? ಈಗ ಮತ್ತೆ ಊರಿಗೆ ಹೋಗ್ಬೇಕು.
ಕುಮಾರ್ಗೆ ಒಬ್ಬಳೇ ಮಗಳನ್ನ ಮದುವೆ ಆಗಬೇಕಾ ಬೇಡವಾ ಅಂದರೆ ಏನಂತ ಆನ್ಸರ್ ಮಾಡ್ತಾರೆ ನೀವೇ ನೋಡಿ.
ಬೇಡ ಕಣ,
ಯಾಕೆ ಯಾಕ್ರಿ?
ಫ್ರೀ ಇರಲ್ಲ.
ಓಡಾಟ ಜಾಸ್ತಿ ಅಂತನಾ?
ಹ್ಞೂ, ಹುಷಾರಿಲ್ಲ ಅಂದರೂ ಹೋಗ್ಬೇಕು, ಹಬ್ಬ ಮಾಡಿದ್ರು ಹೋಗ್ಬೇಕು,
ಹ್ಞೂ
ಮರಿ ಕಡಿದ್ರು ಹೋಗ್ಬೇಕು,
ಹ್ಞೂ ಮೊಟ್ಟೆ ಸಾರು ಮಾಡಿರು ಹೋಗ್ಬೇಕು, ಬೋಂಡ ಮಾಡಿರು ಹೋಗ್ಬೇಕು.
ಹ್ಞೂ, ಪಾಯಸ ಮಾಡಿದ್ರು ಹೋಗ್ಬೇಕು.
ಹ್ಞೂ, ಸರಿನಪ್ಪ.
ಅದೆಲ್ಲ ಇಲ್ಲಿಂದ ಅಲ್ಲಿಗೆ ಹೋಗಿ ತಿನ್ನೋಕ್ಕಾಗಲ್ಲ.
ಹ್ಞೂ, ಅವ್ರಿಗೆ ಬಿಟ್ಟು ತಿನ್ನೋಕ್ಕಾಗಲ್ಲ, ನಮ್ಗೆ ಹೋಗಿ ತಿನ್ನೋಕ್ಕಾಗಲ್ಲ ಅಲ್ವಾ?
ಏನು ಮಗನೇ,
ಸಣ್ಣ ನೇರ್ಲೆಕೆರೆಗೆ ಹೋಗ್ಬೇಕಾ?
ಈ ನನ್ನ ಮಗ ಹೋಗ್ದಂಗೆ ಇರಲ್ಲ ಇದು.
ಹ್ಞೂ, ಬೇಡ ಬರ್ರಿ, ಮಲ್ಕೊಳ್ಳೋಣ ಹೋಗಿ.
ನಡಿ ಮನೆಗೆ ನಡಿ, ನೇರಲಕೆರೆಗೆ ಏನು ಬೇಡ.
ಹ್ಞೂ,
ನೀ.
ನೇರಲಕೆರೆಗೆ ಹೋಗಂಗಿಲ್ಲ, ಇಲ್ಲೇ ಇರಬೇಕು. ಬಿಸಿಲು.
ಈಗಲೇ ನಾಲ್ಕು ಕಾಲು, ಮತ್ತೆ ಊರಿಗೆ ರೆಡಿ ಆಗಬೇಕು. ರೆಡಿ ಮೀನ್ಸ್ ಏನಿಲ್ಲ, ಡ್ರೆಸ್ ಚೇಂಜ್ ಮಾಡೋದಷ್ಟೇ.
ಹ್ಞೂ ಸೊ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಮತ್ತೆ ಊರಿಗೆ ಹೊರಟ್ವಿ. ಹೇರ್ಸ್ ಬಿಟ್ಟಿದ್ರಿಂದ ಫುಲ್ ಸೆಕೆ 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 ಆಗ್ತಿತ್ತು. ನನ್ನ ಮಗ ಅಲ್ಲೇ ಬಂದು ಬಡಿಯೋಕೆ ಸ್ಟಾರ್ಟ್ ಮಾಡ್ಕೊಂಡ, ಏನು ಮಾತಾಡಿರೂ ಕೇಳಲ್ಲ. ಸೊ ಸುಮ್ಮನೆ ಮೇಲ್ಗಡೆ ಟೈ ಮಾಡಿದ್ದೀನಿ. ಸಣ್ಣ ಸೌಂಡ್ ಮಾಡಬೇಡ. ಅವನೇನಾದರೂ ಬಡಿಯೋಕೆ ಸ್ಟಾರ್ಟ್ ಮಾಡಿದ್ರೆ ಏನು ಮಾತಾಡಿದ್ರೂ ಕೇಳಲ್ಲ, ಬಡಿತಾನೇ ಇರ್ತಾನೆ. ಅದೇನೋ ಬುಕ್ ಮಾಡಿ ನೋಡಿ, ಅವನಿದ್ರೆ ಇದ್ದಿದ್ದ ಇರಲ್ಲ ಜಾಗ, ಇದ್ದಿದ್ದ ಜಾಗದಲ್ಲಿ ಏನು ವಸ್ತುಗಳಿರಲ್ಲ. ಊರಿಗೆ ಸ್ವಲ್ಪ ಬೆಲ್ವತ್ತೆಣ್ಣಿತ್ತು, ಸೊ ಇದು ತಗೊಂಡೋಗೋಣ ಅಂತ ನಿನ್ನೆ ನಮ್ಮ ಮನೆಯವ್ರು ತಗೊಂಬಂದಿದ್ರು. ಬಿಸಿಲಿಗೆ ತಂಪು ಜ್ಯೂಸ್ ಮಾಡ್ಕೊಂಡು ಕುಡಿಬೋದು ಅಂತ ನಿನ್ನೆ ಕೂಡ ಮಾಡ್ಕೊಂಡು ಕುಡ್ದಿದ್ದು. ನೋಡಿ ಯಾಕೆ ಹೆಂಗೆ ಮಲಗಿದ್ದಾನೆ ಡ್ರೆಸ್ ಚೇಂಜ್ ಮಾಡ್ಕೊಂಡು. ಏನು ಬಂಗಾರಿ, ಸೆಕೆ ಆಗ್ತಿತ್ತಾ? ಅದಕ್ಕೆ ಮಲ್ಕೊಂಡಿದ್ದ? ಹ್ಞೂ ಅದೇ ನಾಲ್ಕೈದು ಇದಾವೆ ಬೆಲ್ವತ್ತೆಣ್ಣು, ಸೊ ಅದನ್ನು ಊರಿಗೆ ತಗೊಂಡೋಗ್ಬೇಕು. ನೆಕ್ಸ್ಟ್ ಒಂದು ಕುಂಬಳಕಾಯಿ ಇತ್ತು ನೋಡಿ, ಇದು ಚಿಕ್ಕದು. ನನಗೆ ಈ ಕುಂಬಳಕಾಯ್ದು ಸ್ವೀಟು ಮತ್ತು ಖಾರ ಎರಡು ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡ್ಕೊಂಡು ತಿಂದರೆ ತುಂಬ ಇಷ್ಟ. ಕುಮಾರ್ಗೆ ಸ್ವೀಟ್ ಅಷ್ಟು ಇಷ್ಟ ಆಗಲ್ಲ, ಖಾರ ಇಷ್ಟ. ಸಣ್ಣ ಬಂಗಾರಿ, ಇನ್ನು ಅಪ್ಪಾಜಿಗೂ ನನಗೂ ಸ್ವೀಟು ಖಾರ ಎರಡೂ ಇರಬೇಕು, ಎರಡು ತಗೊಂಡೋಗೋದಿತ್ತು ಅಷ್ಟೇ. ಸೊ ಹೊರಡ್ಬೇಕು ಊರಿಗೆ. ನಾನು ಹೇಳೋದೇನಾದರೂ ಕೇಳಿಸ್ತಿದ್ಯಾ? ನನ್ನ ಮಗನ ಪ್ರಾಬ್ಲಮ್, ನನ್ನ ಮಗನಿಂದ ಏನೂ ಕೇಳಲ್ಲ ನಾನು ಮಾತಾಡೋದು. ಹಾಂ, ಒಬ್ಬನೇ ಇದೆಯಾ? ಬಾಯ್. ಎಲ್ಲಿದೆಯಾ? ಹ್ಞೂ ಸಣ್ಣ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋನಲ್ಲಿ ಮತ್ತೆ ಸಿಗೋಣ. ಬಾಯ್ ಬಾಯ್ ಮಾಡಿದ್ದೀನಿ, ಬಾಯ್. ನಾವು ಊರಿಗೆ ಹೋಗಿಲ್ಲ, ಇನ್ನೇನು ಊರ ಹತ್ತತ್ರ ಬಂದ್ವಿ ಅಲ್ವಾ ಬಂಗಾರಿ?